ಎಲ್ಲರೂ ನನ್ನನ್ನು ಯಾಕೆ ಬರೀತಿ ಅಂತ ಕೇಳ್ತಿದ್ದಾಗ ನನ್ನ ಹತ್ರ ಉತ್ತರ ಇರಲಿಲ್ಲ. ಜೀವನದಲ್ಲಿ ಏನೂ ಹೇಳೋಕೆ ಇರದಿದ್ದಾಗ ಬರೀತಿದ್ದೆ. ಹೇಳಿಕೊಳ್ಳಲು ಯಾರೂ ಇರದಿದ್ದಾಗ ಬರೀತಾ ಇದ್ದೆ. ನನ್ನ ಆಲೋಚನೆಗಳಿಂದ ತಪ್ಪಿಸಿಕೊಳ್ಳಲು ನನ್ನೊಟ್ಟಿಗಿದ್ದ ಏಕೈಕ ಸ್ನೇಹಿತ ನನ್ನ ಬರವಣಿಗೆ. ನನಗೆ ಒಂಟಿತನ ಕಾಡಿದಾಗ ನನ್ನನ್ನು ಕೈ ಬೀಸಿ ತಬ್ಬಿಕೊಂಡು ಸಂತೈಸಿದ್ದು, ಹೇಳಿಕೊಳ್ಳಲು ಯಾರೂ ಇರದಿದ್ದಾಗ ನನ್ನ ಭಾವನೆಗಳಿಗೆ ಸ್ಪಂದಿಸಿದ್ದು ನನ್ನ ಬರವಣಿಗೆ. ಈಗೀಗ I feel like I'm born again. ಅಂದರೆ ಎಲ್ಲಾನು ಹೊಸದಾಗಿ.